ಬಂದಿದ್ದೇನೆ. ಆಮೇಲೆ ಹಿಂದೂ ಸಂಧ್ಯಾ ಪತ್ರಿಕೆಯಲ್ಲಿ ಪತ್ರಕರ್ತ ಕೆಲಸ ಮಾಡ್ತಾ ಇದ್ದೇನೆ. ಬಸವಣ್ಣನವರನ್ನ ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಿಸಿರುವುದು ಬಹಳ ಸಂತಸದ ವಿಷಯ. ಇದನ್ನು ನಾನು ಆಹ್ವಾನಿಸ್ತೇನೆ. ಆದರೆ ಬಸವಣ್ಣನವರನ್ನು ನಾವು ವಿಶ್ವಗುರು ಅಂತ ಕರೀತಿರುವಂಥ ಸಂದರ್ಭದಲ್ಲಿ 12ನೇ ಶತಮಾನದಲ್ಲಿ ಅವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಾಗೂ ಸಾಮಾಜಿಕವಾಗಿ ಎಲ್ಲ ಕ್ಷೇತ್ರದಲ್ಲಿನೂ ಅವರು ಒಂದು ಹೆಸರಿರಬೇಕಾದ್ರೆ, ಅವರೆಲ್ಲ ಕ್ಷೇತ್ರದಲ್ಲಿನೂ ಎಲ್ಲ ಜನರನ್ನು ಒಳಗೊಂಡು ಮಾತಾಡಿರಬೇಕಾದ್ರೆ, ಅವರನ್ನು ಬರೀ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ನಾವು ಸೀಮಿತ ಮಾಡುವುದು ಸರಿನಾ ಅನ್ನೋ ಒಂದು ನನ್ನ ಪ್ರಶ್ನೆ. ಅದಕ್ಕೆ ದಯವಿಟ್ಟು ಒಂದು ಸ್ವಲ್ಪ ತಿಳಿಸ್ಬೇಕು.
ಹಂಗಿದ್ರೆ ನೀವು ಏನು ಆಲ್ಟರ್ನೇಟಿವ್ ಸಜೆಸ್ಟ್ ಮಾಡ್ತೀರಾ? ರಾಜಕೀಯ ನಾಯಕ ಅಂತ ಹೇಳೋಣವಾ? ಅರ್ಥಶಾಸ್ತ್ರ ತಜ್ಞನ ಅಂತ ಹೇಳೋಣವಾ? ಸಮಾಜಶಾಸ್ತ್ರ ತಜ್ಞನ ಅಂತ ಹೇಳೋಣವಾ? ಇವೆಲ್ಲವನ್ನೂ ಒಳಗೊಂಡಿರ್ತಕ್ಕಂಥದ್ದೇ ಒಂದು ಸಂಸ್ಕೃತಿ. ಬೇರೆ
ಗೌರವಾನ್ವಿತ ನ್ಯಾಯಾಧೀಶರಿಗೆ ನಾನು ಒಂದು ಪ್ರಶ್ನೆ.
ನೇರವಾಗಿ ಪ್ರಶ್ನೆಗೆ ಬನ್ನಿ.
ಬಹುಶಃ ಈಗ ಬಸವಣ್ಣವರವರು ಇದ್ದಂಥ ಕಾಲ ರಾಜಪ್ರಭುತ್ವ. ಇವತ್ತು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ. ಇವತ್ತು ಯಾವುದೇ ಒಂದು ಮೌಲ್ಯವರ್ಣ ಆಗಲಿ ಅಥವಾ ಒಂದು ಕಾನೂನಲ್ಲಿ ಮಾಡಬೇಕಾದ್ರೆ ಜನಪ್ರತಿನಿಧಿಗಳು ಭಾಳ ಮುಖ್ಯ. ಇವತ್ತು ಚುನಾವಣಾ ವ್ಯವಸ್ಥೆ ಅನ್ನೋದು ಆ ಜನಪ್ರತಿನಿಧಿಗಳನ್ನು ಯಾವ ರೀತಿ ತಯಾರು ಮಾಡ್ತಾ ಅಂದರೆ ನಮಗೆಲ್ಲ ಗೊತ್ತಿದೆ. ಇವತ್ತು ಚುನಾವಣೆ ಅನ್ನೋದು ಒಂದು ಭ್ರಷ್ಟ ವ್ಯವಸ್ಥೆ ಆಗಿದೆ. ಮತ್ತು
ಅಲ್ಲ, ನೇರವಾಗಿ ಪ್ರಶ್ನೆಗೆ ಬನ್ನಿ.
ಈ ಚುನಾವಣಾ ವ್ಯವಸ್ಥೆ ಯಾವ ರೀತಿ, ಹೀಗೆ ಚುನಾವಣಾ ವ್ಯವಸ್ಥೆ ಯಾವ ರೀತಿ ಆಗ್ಬೋದು?
ದಾರಿ ಇದೆ. ಪ್ರಜಾಪ್ರಭುತ್ವ ಅಂದರೆ ಚುನಾವಣೆ, ಚುನಾವಣೆ ಇಲ್ಲದೆ ಪ್ರಜಾಪ್ರಭುತ್ವ ಇಲ್ಲ. ಇವತ್ತಿನ ಚುನಾವಣೆಗಳು ಧರ್ಮ, ಜಾತಿ, ಹಣ, ಮಸಲ್ ಪವರ್ ಪ್ರಭಾವಕ್ಕೆ ಒಳಗಾಗಿವೆ. ಇದನ್ನು ಹೊರತರಬೇಕು. ಅನೇಕ ಜ್ಞಾನಿಗಳು ಈ ವಿಚಾರದಲ್ಲಿ ಸರ್ಕಾರಕ್ಕೆ ಸಲಹೆಗಳನ್ನು ಕೊಟ್ಟಿದ್ದಾರೆ. ಸರ್ಕಾರ ಅದನ್ನು ಸ್ವೀಕರಿಸಿ ಅನುಷ್ಠಾನಗೊಳಿಸಿದರೆ ಖಂಡಿತವಾಗಿಯೂ ಈ ಎಲ್ಲ ಪ್ರಭಾವಗಳಿಂದ ಮುಕ್ತಗೊಳಿಸಬಹುದು. ಒಂದು ಅದಕ್ಕೆ ಅಡಿಷನ್ ನಾನು ಹೇಳೋದೇನು ಅಂತಂದರೆ, ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಪ್ರಪೋರ್ಷನೇಟ್ ರೆಪ್ರೆಸೆಂಟೇಷನ್ ಅಂತ, ಅಲ್ಲಿ ಇಂಡಿವಿಜುವಲ್ ಕ್ಯಾಂಡಿಡೇಟ್ಸ್ ಕಂಟೆಸ್ಟ್ ಮಾಡಲ್ಲ, ಪಕ್ಷಗಳು ಮಾತ್ರ ಕಂಟೆಸ್ಟ್ ಮಾಡೋದು. ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ವೋಟ್ ಬಂದಿದೆಯೋ ಅಷ್ಟು ಪರ್ಸೆಂಟೇಜ್ MP ಗಳನ್ನು ಅಥವಾ MAಗಳನ್ನು ಅವ್ರು ನೇಮಕ ಮಾಡ್ತಾರೆ. ಅಂಥದ್ರ ಬಗ್ಗೆ ಇವತ್ತು ದೇಶದಲ್ಲಿ ಚರ್ಚೆ ಆಗಬೇಕಾಗಿದೆ. ಆ ಮುಖಾಂತರ ಒಂದು ಸರಿ ದಾರಿಯನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ.
ಸರ್, ಅದು ಯಾವ ದೇಶದಲ್ಲಿದೆ ಅದು ಆ ವ್ಯವಸ್ಥೆ? ನೀವು ಹೇಳಿದ ವ್ಯವಸ್ಥೆ ಯಾವ ದೇಶದಲ್ಲಿದೆ?
ಏನು ನೀವು ನೆಟ್ಗೆ ಹೋಗಿ ಒಂದು ಸುಮಾರು 55 ದೇಶಗಳು ಬರ್ತವೆ.
ಈಗ ಹೇಳಿದ್ರಲ್ಲ, ಅದು ವ್ಯವಸ್ಥೆ ಯಾವ ದೇಶದ?
ನಮಸ್ಕಾರ. ನನ್ನ ಪ್ರಶ್ನೆ, ಬೆಳಗಿನಿಂದ ನಿಮ್ಮ ಮಾತು ಮತ್ತು ಅಕ್ಕ ಅವರು ಮಾತಾಡೋದು ಕೇಳಿಸ್ಕೊಂಡು ಬಂದಿರೋ ಪ್ರಶ್ನೆ. ಅಕ್ಕ ಅವರು ತುಂಬ ಚೆನ್ನಾಗಿ ಮುಖ್ಯವಾದ ಪ್ರಶ್ನೆಗಳನ್ನು ಎತ್ತಿದ್ರು. ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಇರತಕ್ಕಂಥದ್ದು ಒಂದೇ ಒಂದು ಓಟ್ ಮಾತ್ರ. ಇಲ್ಲಿ ಯಾರೂ ಕೂಡ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ ಅನ್ನುವಂಥ ತತ್ವವನ್ನು ಸರ್ವ ಜನಾಂಗದ ಶಾಂತಿಯ ತೋಟದ ಒಳಗಡೆ ನಾವು ಕುವೆಂಪು ಕನಸಿನ ಕರ್ನಾಟಕವನ್ನು ಕಟ್ತೀವಿ ಅಂತ ಹೊರಡ್ತಾ ಇರುವ ಸಂದರ್ಭದಲ್ಲಿ ಈ ರೀತಿಯಲ್ಲಿ ನಾಯಕರುಗಳನ್ನು ಸೃಷ್ಟಿ ಮಾಡುವಂಥದ್ದು ಒಂದು ರೀತಿಯಲ್ಲಿ ನನ್ನ ಪ್ರಕಾರ ಸರಿಯಲ್ಲ. ಕಾರಣ ಏನು ಅಂತಂದರೆ, ಈಗಾಗಲೇ.